ಎರಡು ಅಥವಾ ನಾಲ್ಕು ಹೊಡ್ತಿದ್ರು ಡಿಸೈಡ್ ಹೊಡ್ತಾ.
ಓಕೆ.
ಬೇಕಾದ್ರೆ ಒಂದ್ ಸರಿಬೇಕು, ಇದು ಬೇಕಾದ್ರೆ ಆ ಸರಿಬೇಕು. ಅಷ್ಟೇ.
ಎರಡರಿಂದ ನಾಲ್ಕನೇ ಹೊಡೆದ್ನಾಗ ಫಿನಿಶ್ ಗೇಮ್.
ಅಷ್ಟೇ.
ಇದನ್ನೆಲ್ಲ ಸಾಲ ಮಾಡಿ ಮಾಡಿ ನಮಗೆಲ್ಲ ಇಟ್ಟಿವಿ ಎಲ್ಲ ಬೇದಾನೆ ಅವನ ಬೇದ ಈಗೆಲ್ಲ ಗೆಲ್ಲಾನ, ಎಲ್ಲರಿಗೂ ಬೇಕಾಗಿದಾನ ಗಿಡ್ಡ.
ಎಲ್ಲರಿಗೂ ಬೇಕಾಗ್ಯಾನ್ರಿ?
ಎಲ್ಲರಿಗೂ ಬೇಕಾಗಿದಾನ, ಮನಿ ಮಗ ಇದ್ದಂಗೆಪ್ಪ ಅದು.
ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಬಂದ ತಕ್ಷಣ ಮರಿ ಮಾರ, ಅದನ್ನ ಮಾಡ, ಇದನ್ನ ಮಾಡ, ಎದಕ್ಕೆ ಇಟ್ಕೊಂಡ್ ಕುಂಡಿರ್ತೇವೆ ಅವನ್ನೆಲ್ಲ ಅಂತೇಳಿ ಬೈದಾರ. ಈಗ ಅದ ಒಂದು ತುತ್ತು ಅನ್ನ ಹಾಕಿ.
ಬೈದ್ರು ಒಟ್ಟು ಕೇಳಿಲ್ರಿ ನೀವು?
ಇಲ್ಲಣ್ಣ, ಸತ್ರುನು ಕೊಟ್ಟಿಲ್ಲ ಮರಿಯಣ್ಣ. ಸಾಯೋ ಗಂಟ ಮನೆಗೆ ಇರ್ತಾನೆ. ಮನೆಗೆ ಮಂದಿ ಬರಾಕತ್ತಾರ, ನಾ ಒಂದು ML ಮನೆಗೆ ಹೋಗ್ತಾರಲ್ಲ ಆಂಬಲ್ಲ, ಅಷ್ಟು ಜನ ಬರಾಕತ್ತಾರ ಮನೆಗೆ.
ಗಾಯ್ಸ್, ಈ ಮೂಡಲಗಿ ಗಿಡ್ಡ ಏನೈತಲ್ರಿ, ಮೊನ್ನೆ ನಡೆದಂಥ ರಾಷ್ಟ್ರ ಮಟ್ಟದ ಬೆಳಗಿ ಕಣದೊಳಗೆ ಫಸ್ಟ್ ಪ್ರೈಸ್ ಮಾಡ್ಕೊಂಡೈತಿ ನೋಡ್ರಿ. ಆ್ಯಂಡ್ ಕಣ್ಣೂರು ಕಣದೊಳಗೆ ಎರಡನೇ ಪ್ರೈಸು ಬುಲೆಟ್ ಗೆದ್ದೈತ್ರಿ. ಹಿಂಗೆ ಒಂದಲ್ಲ ಎರಡಲ್ಲ ಬಹಳಷ್ಟು ಬಹುಮಾನಗಳನ್ನ ತನ್ನದಾಗಿಸ್ಕೊಂಡೈತಿ ಈ ಮೂಡಲ್ಗಿಯ ಗಿಡ್ಡ. ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ಸಾಧಕರ ವೇದಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾ ಈಗ ಸದ್ಯ ಇರೋದು ಬೆಳಗಾವಿ ಜಿಲ್ಲೆ ಮೂಡಲಗಿ ಒಳಗ ಟಗರು ಕಾಳಗದೊಳಗ ಒಂದೊಳ್ಳೆ ಹೆಸರು ಮಾಡಿ ತನ್ನದೇ ಆದ ಛಾಪನ್ನ ಮೂಡಿಸುವಂತ ಮೂಡಲಗಿ ಗಿಡ್ಡನ ಬಗ್ಗೆ ನಿಮ್ಗೆ ತಿಳ್ಸಾಕ್ ಬಂದೀನಿ. ಸೊ ಈ ಗಿಡ್ಡ ಎಷ್ಟು ಗಿಡ್ಡ ಅದಾನೋ ಅವನ ಹೆಸರ ಅಷ್ಟು ಎತ್ತರಕ್ಕೆ ಬರ್ತೈತಿ. ಸೊ ಬರೀ ಎಲ್ಲ ತಡ ಯಾಕ, ಅವನ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಮೊದಲನೇದಾಗಿ ನಮ್ಮ ಮಂದಿಗೆ ನಿಮ್ ಪರಿಚಯ ಮಾಡ್ಕೊಡ್ರಲ್ರಿ.
ನಮ್ಮ ಹೆಸರು ಸತ್ಯಪ್ಪ ಅಂತೇಳಿ. ನಾವು ಇಲ್ಲಿ ಮೂಡ್ಲಿಯಲ್ಲಿ ಇರೋದು. ಮೂಡಲಗಿ ಗಿಡ್ಡ ಅಂತೇಳಿ ಮೂಡ್ಲಿ ಹೆಸರು ಮೇಲೆ ಆಡುತ್ತೆ ಮರಿ ಅಣ್ಣ.
ನೀವು ಯಾವಾಗಿಂದ ಟಗರು ಮರಿ ಸಾಕಾಕತ್ತೀರಿ?
ನಾನು ಫಸ್ಟ್ ಒಂದನೇ ತಗೋಬೇಕಾರಣ ಒಂದು ವರ್ಷ ಸ್ಕೂಲ್ ಕಲ್ತ್ಬಿಟ್ಟು, ಮತ್ತೆ ಆಮೇಲೆ 2 ವರ್ಷ ಕುರಿ ಕಾದು, ಆಮೇಲೆ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು, ಆಮೇಲೆ 5 ವರ್ಷ ಬೆಂಗಳೂರಲ್ಲಿ ಇದ್ಕೊಂಡು, ಆಮೇಲೆ ಅಲ್ಲಿಂದ ಎಜುಕೇಷನ್ ಮುಗಿಸ್ಕೊಂಡು ಹೊಳ್ಳಿ ಬಂದು ಟೆಗರಿನ ಫೀಲ್ಡಿಗೆ ಬಂದಿದ್ದಾರಣ್ಣ. ನಾ ಈ ಟೆಗರಿನ ಫೀಲ್ಡಿಗೆ ಬಂದು 4 ವರ್ಷ ಆಯ್ತಾ.
ನೀವು ಮೊದಲು ತಂದಿದ್ ಮರಿ ಯಾವ್ದ್ರಿ?
ಇದೇ ಫಸ್ಟ್ ಅಣ್ಣ ಸ್ಟಾರ್ಟಿಂಗ್ ನಾವು ಮರಿ ತಂದಿರೋ.
ಇದೇ ತಂದಿದ್ರಿ ಮೂಡಲಗಿ ಗಿಡ್ಡ?
ನಮ್ಮ ಅಪ್ಪ ಪೈಲ ತರ್ತಿದ್ರಣ್ಣ, ಪೇಟ್ಯಾಗ ತಂದಿದ್ರು ಅವ್ರು ಮೇಯ್ಸೋದು ಮಾರೋದು ಅಷ್ಟೇ ಮಾಡಿದ್ರೆ, ಕನಕರು ಹಾಕ್ತಿರ್ಲಿಲ್ಲ. ಆಮೇಲೆ ನಾವು ಸ್ವಲ್ಪ ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಕಿಶಿಂದ ಇದನ್ನ ಮರಿ ತೊಗೊಂಡಿವಣ್ಣ. ಇದ್ರ ಜೂಲ ಗಡ್ಡಿ ನೋಡಿ ಕಿಶಿಂದ ನಮ್ಮ ಮನೆ ಚಂದಕ್ಕೆ ಇರ್ಲಿ ಅಂತ ತೊಗೊಂಡಿದ್ವಣ್ಣ. ಇದು ನಮ್ಮ ತ್ಯಾಗ ಬಂದು ಇದು ಸ್ಟಾರ್ಟಿಂಗಲ್ಲಿ ಎರಡು ಕಣ ಹೊಳಿತಾನ. ಆಮೇಲೆ ನಮ್ಮ ಊರಲ್ಲಿ ಒಂದು ಸಣ್ಣ ಕಣ ಇಟ್ಕೊಂಡಿದ್ರು. ಸಣ್ಣ ಕಣ ಇಟ್ಕೊಂಡಿದ್ರೆ ಅಲ್ಲಿ ನಿಂತೈತನ, ಎಲ್ಲಿ ಹೊಳಿಲ್ಲ.
ಈಗ ನಿಮ್ಮ ಮನ್ಯಾಗ ಸ್ಟಾರ್ಟಿಂಗ್ ಒಳಗೆ ಸಪೋರ್ಟ್ ಅದು ಮಾಡ್ತಿದ್ರಿ ಹಿಂಗ ಟಗರು ಕನಕದು ಒಯ್ಬೇಕಾದ್ರೆ ಮರಿ ಬಿರಿ?
ಸಪೋರ್ಟು ಮನ್ಯಾಗ ಬೈತಿದ್ರಣ್ಣ. ನಿಂದೆಲ್ಲ ಅದ, ಅದಕ್ಕೆ ನಿಂದ ನೀ ಏನು ಅದರಿಂದ ಉದ್ಧಾರ ಆಗಂಗಿಲ್ಲ ಅಂತ ಬೈತಿದ್ರಣ್ಣ. ಆಮೇಲೆ ಅವ್ರಿಗೂ ಸ್ವಲ್ಪ ಬರ್ತಾ ಬರ್ತಾ ಗೊತ್ತಾಗತ್ತ, ಕನ ಮಾಡಕೈತಿ ಮರಿಯನ್ನ ಮಾಡಲಿ, ಅವ್ರು ಸಪೋರ್ಟ್ ಮಾಡಿದಾರಣ್ಣ. ಈಗ ಕಟ್ ಮರಿ ಕಟ್ ಇರಲಿ, ಮರಿ ಸಾಯ ಗಂಟ ಮನಿಗಿರ್ಲಿ ಎಲ್ಲ ಹೇಳ್ತಾರಣ್ಣ. ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಬಂದ ತಕ್ಷಣ ಮರಿ ಮಾರ, ಅದನ್ನ ಮಾಡ, ಇದನ್ನ ಮಾಡ, ಎದಕ್ಕೆ ಇಟ್ಕೊಂಡು ಕುಂಡಿರ್ತೇವೆ ಅವನ್ನೆಲ್ಲ ಅಂತೇಳಿ ಬೈದಾರ. ಈಗ ಅದ ಒಂದು ತುತ್ತು ಅನ್ನ ಹಾಕಿ.
ಬೈದ್ರು ಒಟ್ಟು ಕೇಳಿಲ್ರಿ ನೀವು?
ಇಲ್ಲಣ್ಣ, ಸತ್ರುನು ಕೊಟ್ಟಿಲ್ಲ ಮರಿಯಣ್ಣ. ಸಾಯೋ ಗಂಟ ಮನಿಗೆ ಇರ್ತಾನೆ.
ಮರಿ ಹುಚ್ಚ ಹೆಂಗ್ ಬೈತ್ರಿ ನಿಮ್ಗೆ?
ಮರಿ ಹುಚ್ಚ ಅಂತಂದ್ರೆ ನಂದು ಬರೀ ಅದ್ರ ಸ್ಮೆಲ್ ನೋಡಿದ್ರೆ ಸಾಕು ನನಗೆ. ನಾನು ಚಿಕ್ಕನ್ನಿಂದ ಸಾಲಿ ಬಿಡಕ್ಕೆ ಅದಕ್ಕೆ ನಾ ಬರೀ ಮರಿ ಸ್ಮೆಲ್ ನೋಡಿದ್ರೆ ನಾ ಸ್ಕೂಲ್ ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್ ಅಂದ್ರೆ ಚೆನ್ನಾಗಿರ್ತಾನೆ ನಿಮ್ಮ ಕುರಿ ಪರಿ ಇದ್ವನ್ರಿ ನಿಮ್ಮ ಮನೆ ಒಳಗದು?
ಇದು ಇಲ್ಲಿ ನಾವು ಇಲ್ಲೇ ಬಂದೂರ್ಲೆ ಅಣ್ಣ. ಅದ ಕುರಿನ ಕಾದನ್ರಿ ನಾ 2 ವರ್ಷ. ಆ ಕುರಿ ಮುಗಿಸ್ಕೊಂಡ್ ಕಿಶಿಂದ ಆಮೇಲೆ ಎಜುಕೇಶನ್ ಮತ್ತೆ ಕಂಟಿನ್ಯೂ ಮಾಡಿ ನಾನು. ಮತ್ತೆ ಎಜುಕೇಶನ್ ಮುಗಿಸ್ಕೊಂಡ್ ಕಿಶಿಂದ ಮತ್ತೆ ಅವ್ರ ಕುರಿ ಫೀಲ್ಡಿಗೆ ಬಂದೆ ನಾನು.
ಈಗ ಈ Mudalagi Gidda ರೀ, ಯಾವ ಟಗರಿನ ವಿರುದ್ಧ ಹೊಡೆದಾಗ್ರಿ ಫೇಮಸ್ ಆತ್ರಿ ಜಾಸ್ತಿ?
ಹಾಂ ರೀ. ಫೇಮಸ್ ಅಂತಂದ್ರೆ ಇವಾಗ ನಮ್ಮ ಕೊಣ್ಣೂರು ಕಣನ ಫೇಮಸ್ ಅಣ್ಣ. ಅದಕ್ಕಿಂತ ಮುಂಚೆ ನಮ್ಮ ನಾಲ್ಕಲ್ಲಾಗ ಟಾಪ್ ಟಾಪ್ ಮರಿಗಳನ್ನ ಹೊಡೆದೈತನ, ಮರಿ ಹೆಸರು ಹೇಳಂಗಿಲ್ಲ. ಟಾಪ್ ಟಾಪ್ ಮರಿಗಳನ್ನ ಹೊಡ್ಕೋತ ಬಂದು ನಾಲ್ಕಲ್ಲೇ 38 ಕಣ ಮಾಡೈತನ ಇದು.
38 ರೀ ಟೋಟಲ್?
38 ಕಣ ನಾಲ್ಕಲ್ಲಾಗ ಅಷ್ಟನ.
ಇಲ್ಲಿ ಮಟ್ಟ ಟೋಟಲ್ ಏನೇನು ಪ್ರೈಸ್ ಗೆದ್ದೈತ್ರಿ?
ಆಮೇಲೆ ಫಸ್ಟ್ ಸ್ಟಾರ್ಟಿಂಗ್ HF 100 bike ಇರೋದು ಆರಲ್ಲಾಗ.
ಯಾವಾಗ್ರಿ ಇದು?
ಇದು ಆರಲ್ಲ ಫುಲ್ ಟ್ರೆಂಡ್ ಇತ್ತ ನಮ್ಮ ಮರಿ. ಒಂದು ದೀಡ್ ವರ್ಷ ಆಯ್ತಾನ ಇದು. ಫಸ್ಟ್ ಬೈಕ್ ಅಣ್ಣ, ಹಲ್ಲ ದೀಡ್ ತಿಂಗಳ ಹೊರ ತಗೊಂಡ್ ಮರಿ ಅನ್ನೋದು. ಅದ ಮಲ್ತ ಮೂರ್ನಾಲ್ಕನ ಅಲ್ಲಿ ಬೈಕ್ ಮಾಡ್ಕೊಂಡಿವಿ. ಆ ನಂತರ ಓಪನ್ ಒಂದು 3 ತಿಂಗಳು ಅಥವಾ 4 ತಿಂಗಳು ಕಟ್ಕೊಂಡಿವಿ. ಕಟ್ಕೊಂಡು ಇಲ್ಲಿ ಕಗದಾಕ್ ಹಾಕಿದ್ವಣ್ಣ, ಅಲ್ಲಿ ಹೋರಿ ಆಯ್ತು. ಆಮೇಲೆ ನೀರ್ಲ್ಕೆರೆ, ಆಮೇಲೆ ಆಕಳ ಕಣ, ಆಕಳ ಆಯ್ತಣ್ಣ ಅಲ್ಲಿ.
ಆಕಳ ಗೆದ್ದೈತಿ ಪ್ರೈಸ್?
ಆಕಳ ಪ್ರೈಸ್ ಆಯ್ತು. ಆಮೇಲೆ ಮೆಳಿಗಿರಿ ಕನಕ ಹಾಕಿದ್ವಣ್ಣ. ಅಲ್ಲಿ ಸೈಕಲ್ ಬರ್ತಾನ 30,000 ರೂಪಾಯಿದು. ಆದ ನಂತರ ಕೊಣ್ಣೂರು ಕನಕ ಹಾಕ್ಬೇಕಂತ ವಿಚಾರ ಇದ್ದಿರಲಿಲ್ಲ ನಮ್ಮ ಮನ್ಯಾಗ ನಮ್ಮ ಅಣ್ಣಾರ.
ಈಗ ಮೊನ್ನೆ ಆತಲ್ರಿ ಆಕನ ರೀ ಕೊಣ್ಣೂರ್ ಕಣ?
ಹಾ, ಕೊಣ್ಣೂರು ಕಣ. ಅಲ್ಲಿ ಕೊಣ್ಣೂರು ಕನಕ ಹಾಕೋಣ ಅಂತ ವಿಚಾರ ಮಾಡಿದ್ವಿ. ಅಲ್ಲಿ ಬುಲೆಟ್ ಆಯ್ತನ. ಅದ್ರ ನೆಕ್ಸ್ಟ್ ಅದು ಬಿಳಿ ಕಣ, ಬಿಳಿ ಕಣದ ಟ್ರ್ಯಾಕ್ಟರ್ ಫಸ್ಟ್ ಆಯ್ತನ.
ಅಂದ್ರೆ ಈಗ ಸದ್ಯದೊಳಗೆ ಟ್ರೆಂಡಿಂಗ್ ಒಳಗೆ ಐತ್ರಿ ಇದು? ಈಗ ಹೊಡಾಕ್ತಿರಿ ಜಾಸ್ತಿ ದೊಡ್ಡ ದೊಡ್ಡ ಕಣ ರೀ?
ದೊಡ್ಡ ದೊಡ್ಡ ಇವಾಗ ದೊಡ್ಡ ದೊಡ್ಡ ನಾಲ್ಕಲ್ಲ ದೊಡ್ಡ ದೊಡ್ಡ ಕನಕ ಹಾಕಿದ್ವಣ್ಣ. ಆದ್ರೆ ಕನಕಗಳು ಅಷ್ಟೊಂದು ರೊಕ್ಕ ಹಿಂಗ್ ದುಡ್ಡ ಜಾಸ್ತಿ ಇರ್ತಿರಲ್ಲ. ಅಷ್ಟೇ ಇಟ್ಟಿದ್ರಿನ 4,000 5,000. ದೊಡ್ಡ ಬೈಕ್ ಇದ್ದಿರ್ಲಿಲ್ಲ. ಈಗೆಲ್ಲ ಚಿಲ್ಲರ್ ಬೈಕ್ ಅಂದ್ರೆ ಈಗೇನು ಸೈಕಲ್ ಆಗಿಬಿಟ್ಟವಣ್ಣ. ಹಂಗ ಇಟ್ಕೊಂಡ್ರ.
ಅಂದ್ರೆ ಈಗ ದೊಡ್ಡ ದೊಡ್ಡ ಪ್ರೈಸ್ ಇಡಾಕ್ತಾರೆ, ಮೊದ್ಲು ಇಡ್ತಿರ್ಲಿಲ್ಲ.
ಇಲ್ಲ ಇಲ್ಲ ಅಣ್ಣ.
ಇದ್ರ ವ್ಯಾಯಾಮದ ಯಾವ ರೀತಿ ಮಾಡಿಸ್ತೀರಿ ನೀವು?
ಏನಿಲ್ಲ, ಕನಕ್ಕ ನಾವು ಒಂದು ತಿಂಗಳಂತೂ 2 ತಿಂಗಳಂತೂ ಮುಂಚೆ ಬಿಡ್ತಾರಣ್ಣ ಹ್ಯಾಂಡ್ಬಿಲ್ಲ. ಒಂದು ತಿಂಗಳು ಅಥವಾ ಅಷ್ಟ, ಒಂದು ತಿಂಗಳು ದೀಡ್ ತಿಂಗಳು ಅಷ್ಟ ರೋಡಿಗೆ ಹೋಯ್ತವನ, ಮೇನ್ ರೋಡಿಗೆ. ಅಲ್ಲಿ ರನ್ನಿಂಗು ವಾಕು ಎಲ್ಲ ಅಲ್ಲಿ ಮಾಡ್ಸ್ಕೊಂಡು ಮನೆಗೆ ತೊಗೊಂಬಂದ್ಬಿಡ್ತೀವಣ್ಣ. ಅಷ್ಟು ಬಿಟ್ರೆ ಮರಿಗೆ ಏನು ಮಾಡ ಸರ್ ಮಾಡಂಗಿಲ್ಲ.
ಕೆಲವೊಂದಿಷ್ಟು ಜನ ಇಂಜೆಕ್ಷನ್ ಅದು ಮಾಡ್ತಾರಲ್ಲ ಕನಕ ಒಯ್ಬೇಕಾರೆ.
ಅವ್ರು ದುನಿಯಾ ಮಾಡ್ತಾರ, ನಮ್ಮ ಮಕ್ಕಳ ವಿಕ್ಸ್ ಹಾಕ್ತಾರ, ಬಾಯಾಗ ವಿಕ್ಸ್ ಹಾಕ್ತಾರ, ಇಂಜೆಕ್ಷನ್ ಅರ್ಧಾಗ ಮಾಡ್ತಾರ, ಎದ್ಯಾಗ ಮಾಡ್ತಾರ, ಎಲ್ಲಾ ಕಡೆ ಮಾಡ್ತಾರ. ಇದು ಬರೀ ನುಸ್ತಾ ಒಂದು ಮೆಣಸಿಕೆ ಮಾಡಾಡ್ತಾನ. ಸೆರೆ ಕುಡಿದ್ರ ವಾಸ ನೋಡಿದ್ರೆ ಸನಿಕ್ ಹೋಗಂಗಿಲ್ಲ ಅದು ಮರಿ, ಆಟನ ಆಡಂಗಿಲ್ಲ ಅವತ್ತು. ಅಷ್ಟು ಪ್ಯೂರ್ ಮರಿನ ಅದಕ್ಕೆ ಕೊಟ್ಟಿಲ್ಲ. ಅದು ಮನಿ ಮಗನ ಥರ ಇಟ್ಕೊಂಡಿವಿ ಅನ್ನೋದ, ಸಾಯ ಗಂಟ ಮನಿ ಮಗನ ಇದು.
ಒಟ್ಟ ನೀವೀಗ ಯಾರಾದ್ರೂ ಜಾಸ್ತಿ ದುಡ್ಡು ಕೇಳಿದ್ರು ಕೊಡಲ್ರಿ ಇದ್ ಮರಿ?
ಇಲ್ಲ, ಇವತ್ತ 20 ಲಕ್ಷ ಕೊಡ್ತಂತ ಬರ್ತಂತಾರ. ನೀವು 20 ಅಲ್ಲ, ಅದ್ರ ಜೋಡಿ ಇನ್ನು 25 ಕೊಟ್ರು ಮರಿ ಕೊಡಂಗಿಲ್ಲ ಅಂತ ಹೇಳಿದ ನಾ ಈಗ.
ಹೈಯೆಸ್ಟ್ ಆಗಿ ಕೇಳಿದ ಎಷ್ಟಕ್ಕೆ ಮರಿ ಕೇಳ್ಯಾರ ಇದನ್ನ?
ಈಗ ಪ್ರೆಸೆಂಟ್ ಇದ್ರದ್ದು ರೇಟ್ ನಡೆದ್ರೆ 22 ಅಣ್ಣ.
22 ಕೇಳ್ಯಾರ ನಿಮ್ಗೆ?
22.
ಅಂದ್ರೂ ಕೊಟ್ಟಿಲ್ರಿ ನೀವು?
ಇಲ್ಲ ಅಣ್ಣ.
ಹ್ಮ್ ಹ್ಮ್
ಕೊಡಂಗಿಲ್ಲ ನಾ. ಸತ್ರು ಕೊಡಂಗಿಲ್ಲ, ನಾನು ಸತ್ರು ಕೊಡಂಗಿಲ್ಲ, ಆ ಸತ್ರು ಕೊಡಂಗಿಲ್ಲ ನಾನು ಮರಿ.
ನೀವು ತರ್ಬೇಕಾದ್ರೆ ಎಷ್ಟಕ್ಕೆ ತಂದಿರಿ ಇದನ್ನ?
42,000 ರೂಪಾಯಿ, 41,000 ರೂಪಾಯಿ.
ಎಲ್ಲಿಂದ ಇದು?
ಇಲ್ಲೇ ಧರ್ಮಡ್ ಸಿದ್ದಪ್ಪನ ಕಡೆನೇ ಅದ. ಅಲ್ಲಿ ನಾವು ತೊಗೊಂಡ್ ಬಂದೀವಿ ಇದು.
ಅಂದ್ರೆ ಅದ್ರಾಗ ಯಾವ ಗುಣ ಇಷ್ಟ ಆತ್ರಿ ನಿಮ್ಗೆ? ಹೆಂಗ ಏನ್ರಿ ಅದ್ ತರ್ಬೇಕಾದ್ರ ಮರಿ?
ಇದ್ರದ್ದು ಜೂಲ ಗಡ್ಡಿ ಫೇಮಸ್ ಅನ್ನ ಇದು. ಈಗ ನಾವು ಸ್ವಲ್ಪ ಎಲ್ಲ ಹಿಕ್ಕಿ ಹಿಕ್ಕಿ ಇದೆಲ್ಲ ಹೋಗ್ಬಿಟ್ಟೈತನ ಇದು. ತಡಕ್ ಬೀಳ್ತಾವಲ್ಲ, ನಾವು ಹಿಕ್ಬೇಕಂತೇಳಿ ಟ್ರೈ ಮಾಡಕತ್ತ ಎಲ್ಲ ಕಿತ್ ಕಿತ್ ಹೋಗ್ಯಾವನ. ಜೂಲ ನೆಲಕ್ ಬಿಡ್ತಿದ್ದೀವಿ ಸೈಡ್ ಕೆಳಗಡೆ, ಅದನ್ನ ಜೂಲ ಇದನ್ನ ಗಡ್ಡಿನ ನೋಡಿ ತೊಗೊಂಡ್ ಬಂದೀವಿ ಮರಿ. ಆಟ ಕೇಳಿಲ್ಲ, ಮಗದೊಂದು ಕೇಳಿ ಮತ್ತೊಂದು ಕೇಳಿಲ್ಲ.
ಅವಾಗ ಆಡ್ತಿತ್ತೇನ್ರಿ ಇದು?
ಇಲ್ಲ ಅಣ್ಣ, ನಮ್ಮ ಕಡೆ ಬಂದಾಗ ಆಟ ಇದ್ದಿರಲಿಲ್ಲ ಅಣ್ಣ ಇದ್ರದ್ದು. ಎರಡು ಕಣ ಹೊಳೈತೆ ನಮ್ಮ ಕಡೆ ಸ್ಟಾರ್ಟಿಂಗ್ ಇದು ಎರಡಲ್ಲ. ಅಲ್ಲಿ ಬಂದಾಗ ಇದು ಎರಡು ಕಣ ಏನು ಹೊಳೈತಿ, ಹೊಳ್ಳಿ ನಮ್ಮ ಮೂರು ಕಣ ಮೂಲಿ ಕಣ ಅಲ್ಲಿ ಇಟ್ಕೊಂಡಿವಿ ಸಣ್ಣ ಕಣ ಎರಡಲ್ಲಾಗ. ಅಲ್ಲಿ ಏನು ನಿಂತೈತನ ಮೊನ್ನೆ ಒಪ್ಪಂದ ಒಂದ್ ಎರಡು ಸಲ ಹೊಳೈತನ, ಅದನ್ನ ಬಿಟ್ರೆ ಮತ್ತೆ ಇಲ್ಲಿ ಹೊಳಿಲ್ಲ.
ಯಾವಾರ ಸ್ಪಾಟ್ ಆಗಿದ್ದು ಅಥವಾ ಡ್ಯಾಮೇಜ್ ಪೂರಾ?
ನಾವು ಅದ ದೇವ್ರ ಹತ್ರ ಬಿಡ್ಕೋತಿದ್ವು, ನಮ್ಮ ಮರಿ ಕಡೆಯಿಂದ ಇನ್ನೊಂದ್ ಮರಿ ಯಾವ್ದು ಟಚ್ ಆಗೋದು ಬೇಡಪ್ಪ. ನಾವು ಅವ್ರು ದುಡ್ಡು ಹಾಕಿ ತಂದಿರ್ತಾರ, ಅವ್ರ ಮರ್ಮರಿಗೆ ನಮ್ಮ ಮರಿಗೆ ಬೀಳಬಾರ್ದ, ನಮ್ಮ ಮರಿಯಿಂದ ಹೊರತೈತಿ ಯಾವ ಮರಿ ಸಾಯ್ಬಾರ್ದ ಅಂತೇಳಿ ನಾವು ದೇವ್ರ ಹತ್ರ ಇದೊಂದೇ ಬಿಡ್ಕೋದು.
ಈ ಗುಣ ಎಲ್ಲಾರಲ್ಲಿ ಬರಂಗಿಲ್ಲ ನೋಡ್ರಿ. ಕೆಲವೊಂದ್ ಜನ ಏನ್ರ ಎದುರುಗಡೆ ಇರೋದು ಮರಿ ಏನ್ರ ಆಗ್ಲಿ ಅಂತಾರೆ.
ಬರ್ಬೇಕ್ರಿ ಅನ್ನೋದು. ಅವ್ರೇನ್ ಹರಾಮಿ ದುಡ್ಡ ಏನ ರೋಡ್ನಾಗ ಬ್ಯಾಂಕ್
ಎಷ್ಟಾದ್ರೂ ಮೂಕ್ ಪ್ರಾಣಿ ಅದು, ಹೌದಿಲ್ರಿ?
ಅವ್ರೇನ್ ಬ್ಯಾಂಕ್ನಾಗ ತುಡುಗ್ ಮಾಡ್ಕೊಂಡು ಹೋಗಿ ದುಡ್ಡು ತಂದಿರಂಗಿಲ್ರಿ. ಅವ್ರು ಹನಿಬಾರ್ ಸೀಟ್ ರೊಕ್ಕ ಹಾಕಿ ತಂದಿರ್ತಾರ. ನಮ್ಮ ಮರಿ ಇನ್ನೋರು ಯಾವ ಮರಿ ಪೆಟ್ ಹಚ್ಕೊಂಡ್ ಬರ್ದಿಲ್ಲ ನಾ. ಇದ ಪೆಟ್ ಹಚ್ಕೊಂಡೈತಿ ವಿನಾ ಇನ್ನೊಂದ್ ಮರಿ ಪೆಟ್ ಹಚ್ಕೊಂಡಿಲ್ಲ ನಾ.
ಇದಕ್ಕೆ ಫುಡ್ ಯಾವ ರೀತಿ ಕೊಡ್ತೀರಿ ನೀವು?
ಫುಡ್ ಏನಿಲ್ಲ, ಈಗ ಏನು ನಾರ್ಮಲ್ ನಮ್ಮ ಹೊಲ್ದಾಗ ಬರುತ್ತಲ್ಲ ಅದನ್ನ, ಚೊಕ್ಚಿ ಮಾವು, ಸಜ್ಜಿ ಮಾವು ಬೇಕಂತಾರ ವಾಡಿ ಉಗಿತೀವಣ್ಣ. ಈ ಸೀಸನ್ ಒಂದು 4 ತಿಂಗಳು ಇರ್ತೈತನ, ವಾಡಿ ಉಗಿತೀವಿ, ಅದು ಇರ್ತೈತಿ, ಏನು ಬೇಕಾಗ್ತದನ. ಸಾಯಂಕಾಲ ಒಂದು ಗೋಧಿ ಹುಳ್ಳಿ ಒಂದ್ ಎರಡು ಬಗ್ಸಿ, ಒಂದು ಲೀಟರ್ ಹಾಲು, 1 ಲೀಟರ್ ಸಜ್ಜಕ್ಕೆ, ಒಂದು 10 ಹತ್ತಿ, ಇದನ್ನ ಬಿಟ್ರೆ ಮತ್ತೇನು ಹಾಕಂಗಿಲ್ಲ.
ತುರುಕ್ತೀರಿ ಗೋಧಿ ಅದು?
ಹಾಂ, ಗೋಧಿ ಒತ್ತೀವಣ್ಣ. ಗೋಧಿ ಒತ್ತಬೇಕು, ನಾನು ಗೋಧಿ ತಿನ್ನಂಗಿಲ್ಲ. ಗೋಧಿ ಹುಳಿ ಕೂಡಿಸಿ ಒತ್ತೀವಣ್ಣ.
ಕಣದೊಳಗೆ ಕ್ರೇಜ್ ಹೆಂಗೈತ್ರಿ ಇದ್ರ ಕಣ ಇದು ಎಂಟ್ರಿ ಆದ್ರೆ ಹೆಂಗ?
ಏ ಅಣ್ಣ, ಇದ್ರದ್ದ ಏನ್ ಮಾಡೋದಣ್ಣ, ನಮ್ಮ ಹಣೆ ಬರ ಅಷ್ಟೊಂದ್ ಚೆನ್ನಾಗೈತೆ ಅಂತೀವಣ್ಣ. ಮನಿಗೆ ಮಂದಿ ಬರಾಕತ್ತಾರಣ್ಣ, ಒಂದ್ ML ಮನಿಗೆ ಹೋಗ್ತಾರಲ್ಲ ಆಂಬಲ್ಲ, ಅಷ್ಟು ಜನ ಬರಾಕತ್ತಾರ ಮನಿಗೆ.
ಅಭಿಮಾನಿಗಳು ಬರ್ತಾರೆ ನೋಡ್ರಿ.
ಸಾಕಣ್ಣ, ಮತ್ತೇನಿಲ್ಲ ಅಣ್ಣ ಅದು.
ದೃಷ್ಟಿ ಅದು ಆಗಿತ್ತೇನ್ರಿ ಅವಾಗ ಹಿಂಗ ಜಾಸ್ತಿ ಜನ ಬಂದಿದ್ದಕ್ಕೆ?
ಇಲ್ಲ ಅಣ್ಣ, ಅದನ್ನ ತಕೊಟ್ಟು ನಾವು ಮಂದಿ ಜನ ಹೋಯ್ತಂದ್ರ ನಾವು ಸಾಯಂಕಾಲ ತೆಗೆದ ಬಿಡ್ತೀವಿ ದೃಷ್ಟಿ ಅವ್ರು. ಅಂತ ತೆಗೆದ್ ಬಿಟ್ಟಾಗ
ಯಾಕಂದ್ರೆ ಒಬ್ಬೊಬ್ರು ದೃಷ್ಟಿ ಸರಿ ಇರಂಗಿಲ್ಲ.
ವಕ್ರ ದೃಷ್ಟಿ ಇರ್ತಾನ, ಅವ್ರು ಬಂದಿರ್ತಾರ, ಏನ್ ಮಾಡಕ್ ಬರಂಗಿಲ್ಲ. ಪಾಪ ಅವ್ರು ಬರ್ತಾರ, ನೀವು ಅಲ್ಲೇ ನಿಂತ್ ನೋಡ್ರಿ. ಹಾ ಹಾ ಇಲ್ಲ ಅಣ್ಣ, ನಾವೆಲ್ಲರೂ ಬರ್ತೀವಿ, ಎಲ್ಲರೂ ಮರಿ ಕಾಯಿ ಕೊಡ್ತೀವಿ ಅಣ್ಣ. ಒಬ್ಬೊಬ್ರು ಮರಿ ಮುಟ್ಟಾಕ್ ಕೊಡಂಗಿಲ್ಲ, ಮರಿ ದೂರ ನಿಂತ್ ನೋಡ್ರಿ, ಫೋಟೋ ತೆಗಿಬೇಡ್ರಿ ಅಂತಾರ. ನಾವು ಹಂಗಿಲ್ಲ ಅಣ್ಣ, ಎಲ್ಲರಿಗೂ ಬರ್ತಾರ, ಬರ್ರಿ, ಆರಾಮ್ ಕುಂಡ್ರಿ, ಫೋಟೋ ತಕ್ಕೋರಿ, ಚಾ ಕುಡ್ರಿ, ಅಷ್ಟೇ ನಮ್ದು.
ಉಣ್ರಿ, ತಿನ್ರಿ, ಹೋಗ್ರಿ, ಇಂಥದ್ದೇನ್ ಮಾಡಕ್ ಹೋಗ್ರಿ.
ಅಷ್ಟೇ ಅಣ್ಣ.
ಮಾಟ ಮಂತ್ರ ಅದು ನಡೀತಿದಂತ್ರಿ ಇದ್ರೊಳಗೆ, ಈ ಫೀಲ್ಡ್ ಒಳಗ್ರಿ?
ಏನ್ ಅಂತಾರ, ನಾವು ಏನ್ ಕಣ್ಣಾರ ನೋಡಿಲ್ಲ, ನೀವೇ ಅಲ್ಲಿ ಕೇಳ್ತೀವಿ ಅಷ್ಟೇ. ಏ ಅದನ್ನ ಮಾಡಿಸ್ತಾರ, ಇದನ್ನ ಮಾಡಿಸ್ತಾರ, ಮಾಡ್ಸ್ಕೊಂಡ್ ಆತ ಹಾಳಾಗಿ ಓರ್ ಸುಳ್ ಮಕ್ಕಳ್ರ ಅಂತ ಹೇಳ್ತೀವಿ. ಇದಕ್ಕೆ ಅದ್ ನಡೆಯಂಗಿಲ್ಲ ಅಣ್ಣ. ಇದು ಅವ್ರ ಏನ್ ಮಾಡ್ಸ್ಕೊಂಡ್ ಬರ್ತಾರಲ್ಲ, ಅದ್ ಹೆಚ್ಚು ಮಾಡಿ ಆಡ್ತಾನ ಇದು.
ಹ್ಮ್ ಹ್ಮ್ ಟಗರ್ ಗೆಲ್ಬೇಕಂದ್ರಿ ಟಗರಿನ ಮ್ಯಾಗ ಇರ್ತೈತೋ ಏನ್ ಆಡ್ಸೋ ಮನುಷ್ಯನ ಮ್ಯಾಗ ಇರ್ತೈತ್ರಿ ಅದು?
ಒಟ್ಟ ನಡೆಯಂಗಿಲ್ಲ ಅಣ್ಣ ಇದಕ್ಕೆ. ಟಗರಿನ ಮೇಲೆ ಇರ್ತಾನ ಆಡ್ಸೋ ಮನುಷ್ಯನ ಮೇಲೆ. ಟಗರ್ ಆಡ್ರ ನಂಬರ್ಕ್ ಹೋಗ್ಬೇಕಲ್ಲ, ಮನುಷ್ಯ ಏನ್ ಒಯ್ತು ತಗೋದ್ರ ನಂಬರ್ಕ್ ಹೋಗಂಗಿಲ್ಲ. ಟಗರ್ ಆಡ್ರೆ ನಂಬರ್ಕ್ ಹೋಗ್ಬೇಕು. ನೀನ್ ಬೇಕಾದಂಗೆ ತೊಗೊಂಡು ಹೋಗಿ ಅದ್ರ ಮ್ಯಾಲ ಇಟ್ರು ಅದ್ ಮುಂದಿನ ಮರಿ ಬರೋದು ಸೈಡ್ ಸಿಗೋದನಲ್ಲ.
ಓಕೆ, ನಿಮ್ಗೆ ಯಾವಾಗ ಅನ್ಸೈತ್ರಿ ಇಂಥದ್ದು ಈ ಟಗರ್ನ ಹೊಡಿಬೇಕಿತ್ತು, ನಮ್ ಇನ್ನೂ ಹೊಡೆದಿಲ್ಲ ಅಂತ ಹೇಳಿ?
ಏ ಹಂಗೇನ್ ಟಾರ್ಗೆಟ್ ಇಟ್ಟಿಲ್ರಿ. ಅದ ಟಾರ್ಗೆಟ್ ಆದ್ರ ತನ್ನ ಮನುಷ್ಯನಾಗ ಇರೈತ್ರಿ ಅದ, ನಾವ್ ಇಟ್ಕೊಂಡಿಲ್ರಿ.
ಅದೇ ಇಟ್ಕೊಂಡಿರ್ತೈತಂತ್ರಿ?
ಅದ್ ಮರಿ ಇಟ್ಕೊಂಡಿರ್ತೈತೆ, ಅದ್ ತಕೊಂಡ್ ಬಿಡತ್ರಿ. ಅಣ್ಣ ಯಾವತ್ತು ಕರ್ಕೊಂಡ್ ಆಡಂಗಿಲ್ಲ ನಾ. ಎರಡು ಅಥವಾ ನಾಲ್ಕು ಕೊಡ್ತಿದ್ರ ಡಿಸೈಡ್ ಹೊಡ್ತಾ. ಬೇಕಾದ್ರೆ ಒಂದ್ ಸರಿ ಬೇಕು ಇದು, ಬೇಕಾದ್ರೆ ಆ ಸರಿ ಬೇಕು. ಅಷ್ಟೇನ.
ಎರಡರಿಂದ ನಾಲ್ಕನೇ ಹೊಡೆದ್ನಾಗ ಫಿನಿಶ್ ಗೇಮ್.
ಅಷ್ಟೇನ. ಆಡೋನ್ ಬಾಯ್ ಕಡ್ಸೋನ್ ಬಾ, ಆಡೋನ್ ಬಾಯ್ ಕಡ್ಸೋನ್ ಬಾ ಅಂದಿಲ್ಲ.
ಹಾ ರೀ.
ಓನ್ಲಿ ಹೋಗುದ, ತಳಗ ಹಾಕಿ ನುಗ್ಗುದ.
ಏಕ್ ಮಾರ್ ದೋ ತುಕಡ ಮಾಡಿಬಿಡ್ತೈತ್ರಿ.
ಏಕ್ ಮಾರ್ ದೋ ತುಕಡ.
ಟಗರಿ ಮೇಲೆ ಈಗ ಬತ್ ನೋಡಿಯಪ್ಪ ನಮಗ್ ಪ್ರೀತಿ ಹೆಚ್ಚ.
ಹಾ ರೀ.
ಮಂದಿ ಎಲ್ಲ ನೋಡಾಕ ಬರಾನ. ಈಗ ಬೋಲಟ ಟ್ರ್ಯಾಕ್ಟರ್ ಗೆಲ್ಲಾನ ಹೆಚ್ಚ ನಮಗ ಕೂತೈತಿ ಅದ್ರ ಮ್ಯಾಲ. ಅದಕ್ಕೆ ಮುಸುರಿ ತರೋದೆಲ್ಲ ನನಗ್ ಬಿಟ್ಟಾರ ಈಗ.
ಹಾ ಹಾ ರೀ. ಮೊದ್ಲು ಬೈತಿರ್ಬೇಕ್ರಿ ನೀವು ಮಗಗ.
ಮೊದಲು ಬೇಯ್ತೀನಿ, ಮಾರದನ್ನ ತಿನ್ನಿ ಎಲ್ಲಾ ಮಾಡಿದ್ವು ಅವಂಗ.
ಇದೇನು ಹುಡುಗಾಟಿಗೆ ಮಾಡ್ಕೊಂಡ್ ಕುಂತಿ ಅಂತೇಳಿ.
ಹಾ, ಹುಡುಗಾಟಿ ಮಾಡ್ತಿ, ಇದನ್ನೆಲ್ಲ ಸಾಲ ಮಾಡಿ ಮಾಡಿ ನಮಗೆಲ್ಲ ಇಟ್ಟಿವಿ, ಎಲ್ಲ ಬೇದಾನೆ ಅವನ ಬೇದ. ಈಗೆಲ್ಲ ಗೆಲ್ಲಾನ, ಎಲ್ಲಾರ್ಗು ಬೇಕಾಗಿದಾನ ಗಿಡ್ಡ.
ಎಲ್ಲಾರ್ಗು ಬೇಕಾಗ್ಯಾನ್ರಿ?
ಎಲ್ಲಾರ್ಗು ಬೇಕಾಗಿದಾನ, ಮನಿ ಮಗ ಇದ್ದಂಗೆಪ್ಪ ಅದು.
ಹೆಂಗ್ರಿ ಮಂದಿ ನೋಡಾಕ್ ಬರೋದ್ ನೋಡಿ ಹೆಂಗ್ ಅನ್ಸ್ತೈತ್ರಿ ನಿಮ್ಗೆ?
ಎಲ್ಲ ಚಲೋ ಇಷ್ಟ.
ಖುಷಿ ಯಪ್ಪ.
ಏನೇನ್ ಗೆದ್ದನ್ರಿ ಗಿಡ್ಡ?
ಗಿಡ್ಡ ಎರಡು ಸೈಕಲ್ ಮೋಟ್ರ್ ಅದು ಯಪ್ಪ. ಒಂದ್ ಟ್ರ್ಯಾಕ್ಟರ್ ಆತು, ರಗಡ್ ಬಹುಮಾನ ತೇಜ್ ತುಂಬೈತಿ.
ಎಲ್ಲಕ್ಕಿಂತ ಹೆಚ್ಚಿನಾಗಿ ಅಭಿಮಾನಿಗಳನ್ನ ಗೆದ್ದನ್ರಿ?
ಹಾ, ಗೆದ್ದಾನ್ರಿ.
ನನ್ನ ಹೆಸರು ಸುಭಾಷ್ ಕಲಾಲ್ ಅಂತನ. ನಾವು ಸ್ಟಾರ್ಟಿಂಗ್ ಅಣ್ಣ ಟಗರ ಕಟ್ತೇನೆ ಊರಾಗನ.
ನೀವು ಕಟ್ತಿದ್ರಿ?
ಹಾಂ, ನಾ ಸ್ಟಾರ್ಟಿಂಗ್ ಕಟ್ತೇನ. ಅಣ್ಣ ಒಂದು ಮರಿ ಕೊಡ್ಸಿದ್ದೆ ಅಲ್ಲೇ ನಮ್ಮ ಅಣ್ಣ ಮಾಮಾರ್ದನ. ಒಳ್ಳೆ ಅವಾಗ ನಾವು ಟಗರಿನ ಪಿಟ್ಟಿಗೆ ಇಳಿದೇವನ ಇಲ್ಲಿ. ಇವ್ರು ನಾವು ಎಲ್ಲ ಒಂದ ಮನ್ಯಾಗ ಇದ್ದಂಗ, ನಾವು ಭೇದ ಏನು ಮಾಡಿಲ್ಲ ಅಣ್ಣ. ಎಲ್ಲ ಒಂದ ಮನ್ಯಾಗ ಇದ್ದಂಗ ನಾವು. ಇದು ನಾವು 40,000 ತೊಗೊಂಡಿದ್ದೇವೆ, 41,000ಕ್ಕೆ. ನಮ್ಮ ಅಣ್ಣಾರ ನೋಡಪ್ಪ ಇದು ಆಡತ್ತಲ್ಲ, ನೀ ಆಡತ್ತ ತಲೆ ಕೆಡಿಸ್ಬೇಡ ಹತ್ತು ಅಂತೇಳಿ ನಾನು ಕೊಡ್ಸಿದ್ದೆ ಅದನ್ನ ಅವ್ರಿಗೆ. ಒಳ್ಳೆ ಅವಾಗ ನಾವು ನಮ್ದು ಅಂತ ಹೇಳ್ತೇವೆ ಮರಿ ಎಲ್ಲ ಯಾರು ಕೇಳಿದ್ರು. ಇದು ಅವಾಗಿಂದ ನಾವು ಆಡಿಸ್ತೇವೆ.
ಹೆಂಗ್ ಕ್ರೇಜ್ ಹೆಂಗೈತ್ರಿ ಟಗರಿನ?
ಕ್ರೇಜ್ ಅಂದ್ರೆ ಏನ, ಇದ್ರ ಮ್ಯಾಗ ಅಭಿಮಾನಿ ಭಾಳ ಐತೆ ಅಂತ. ಎಲ್ಲಿ ಬೇಕಾದಲ್ಲಿ ಹೋಗ್ಲಿ.
ಕಳೆ ಐತ್ಲಣ್ಣ.
ಹಾ ರೀ.
ಅದ್ರ ರೇಂಜಿಗೆ ಐತಣ್ಣ ಸ್ವಲ್ಪ ತಕ್ಕ ಮಟ್ಟಿಗೆ.
ಈ ಇನ್ ಮುಂದ್ ಜಾಸ್ತಿ ಮಾಡ್ಬೋದು ಅನ್ಸತ್ರಿ ಇನ್ ಮುಂದೆ?
ಮಾಡ್ಬೋದು, ಮಾಡ್ಲಿಕ್ಕಿಲ್ಲ, ನಾ ಹೇಳಕ್ ಆಗಂಗಿಲ್ಲ.
ದೇವ್ರ ಕಾಯಂಗಿದ್ದೇನೆ ಎಲ್ಲ.
ಹಾ ಹಾ
ದೇವ್ರ ಆಶೀರ್ವಾದ ಹೆಚ್ಚು ಅಭಿಮಾನಿ ಆಗಲಿ ಅಂತ ನಾವು ಕೇಳ್ಕೊತೇವನ.
ಕನ್ನಡದೊಳಗ ಇದು ಎಂಟ್ರಿ ಆದ್ರ ಫ್ಯಾನ್ಸ್ ಅದು ಹೆಂಗ್ ಏನ್?
ಫುಲ್ ಅಣ್ಣ, ಗಿಡ್ಡ
ಬರೀ ಗಿಡ್ಡ ಅಂತ ಹೋದ್ರೆ ಸಾಕ್ರಣ.
ಹಾ ರೀ.
ಮಂದಿ ಹುಯ್ಯಿ ಅನ್ನತಾನ ಇದು.
ಇದು ಹೆಸರು ನೀವು ಇಟ್ಟಿದ್ದು ಇಲ್ಲ ಫ್ಯಾನ್ಸ್ ಕೊಟ್ಟಿದ್ರಿ ಮೂಡಲಗಿ ಗಿಡ್ಡ ಅಂತ?
ನಾವ್
ನಾವು ಇಟ್ಟಿದ್ದ.
ನೀವು ಇಟ್ಟಿದ್ದೇನ್ರಿ?
ನಾವು ಪಲ್ಯ ಮಾಡ್ತಿದ್ದಾನ ನಾಲ್ಕಲ್ಯಾಗ ಏನು ಫುಲ್ ಟ್ರೈನಿಂಗ್ ಬತ್ಲಾನ, ಅವ ನಾವು ಗಿಡ್ಡ ಅಂತ ಬರ್ಸ್ತೇವೆ.
ಹ್ಮ್ ಹ್ಮ್
ಎಡಲ್ಯಾಗ ಉದ್ದಮದೇವಿ ಪರ್ಸನ್ ಮೂಡಲ್ಗೆ ಅಷ್ಟ ಆಡ್ತಿದ್ದಾನ.
ಹಾ ಹಾ
ಆಮೇಲೆ ನಾಲ್ಕಲ್ಯಾಗ ಗಿಡ್ಡ ಅಂತ ನಾವು ಹೆಸರು ಇಟ್ಟೇವೆ ಅದು.
ಇದು ಕಾನ ಗಿಡ್ಡ ಐತಿ ಅಂತ ಹಂಗ ಹಂಗ ಇಟ್ರೇನ್ರಿ?
ಹಾಂ ರೀ.
ಕಾಣ ಗಿಡ್ಡ ಐತಿ ಅಂದ್ರ ಅಣ್ಣ, ಇವಾಗ ಗಡ್ಡಿ ತೂಕ ನೀರ್ ಲೆಕ್ಕಕ್ಕೆ ಬರಂಗಿಲ್ಲ.
ಹಾ ರೀ.
ಆಟದಾಗ ಮೀಟರ್ ಲೆಕ್ಕ ಇವಾಗ.
ಅದು ಗಿಡ್ಡ ಐತ್ರಿ, ಅದ್ರ ಕೀರ್ತಿ ಭಾಳ ಎತ್ತರಕ್ಕೆ ಬೆಳೈತ್ರಿ ಅದ್ರ.
ಮೀಟರ್ ಬೇಕಣ್ಣ ಮರಿ, ಮುಂದಿನ ಮರಿ ಹೊಡ್ಯಾಕ.
ಹಾ ಹಾ
ಕ್ವಿಂಟಲ್ 1.5 ಕ್ವಿಂಟಲ್ ಮರಿಗಳು ಬರ್ತಾವನ ಈಗ. ಅದಕ್ಕೆ ಯಾವ್ದು ಲೆಕ್ಕಕ್ಕೆ ಹಚ್ಕೊಂಗಿಲ್ಲ. ಅದು ಒಂದೇ ಹೊಡ್ತ ಅಥವಾ ಎರಡು ಹೊಡ್ತ ಕುಲ್ಲಾನ ಫಿನಿಶ್.
ಈಗ ಒಂದ್ ಮರಿನ ಖರೀದಿ ಮಾಡ್ಬೇಕಂದ್ರ ಅದ್ರೊಳಗೆ ಯಾವ ಲಕ್ಷಣಗಳು ನೋಡ್ಬೇಕಂತ?
ನಾ ಹೆಚ್ಚು ವಿಶೇಷ ನೋಡಂದ್ರೆ ನಾವು ಸೈಜ್ ಗೀಜ್ ಏನು ನೋಡಂಗಿಲ್ಲ.
ಹಾ ರೀ.
ನಾವು ಮರಿ ತಗೋಬೇಕಂದ್ರೆ ಗಡ್ಡೆ ಒಂದು ಸ್ವಲ್ಪ ಮರಿ ನಮ್ಗೆ ಚಂದ ಕಾಣ್ಬೇಕನ ಅಂತ ಮರಿ ತೊಗೊಂಡ್ಬಿಡ್ತೇವೆ ನಾವು.
ಚಂದ ಕಾಣಿದ್ರೆ ಎಬ್ಬಿಸಿ ಬಿಡ್ತೀರಿ?
ಹಾಂ.
ಅಷ್ಟೇ.
ನಾವು ಮರಿ ತೂಕ ಅದು ಇದು ಏನು ನೋಡಂಗಿಲ್ಲ.
ಹಾ ಹಾ ರೀ.
ಸ್ವಲ್ಪ ಗಾಡಿ ಜಾಸ್ತಿ ಇದ್ರೆ ಸಾಕಣ್ಣ ನಮಗೆ. ಅದು ಆಡೋದು ಬಿಡೋದು ಅದಕ್ಕೆ ಬಿಟ್ಟಿದ್ದಾನೆ. ನಾವು ಇಂಜೆಕ್ಷನ್ ಮಾಡ್ಯಾರೋ ಆಡ್ಸಂಗಿಲ್ಲ ನಮ್ಮ ಮರಿಗಳು ಯಾವುವು.
ಆಡ್ಸಲ್ರಿ?
ಇಲ್ಲ, ಇಂಜೆಕ್ಷನ್ ಮ್ಯಾಗಿಲ್ಲ ಮರಿಗಳು ತೊಗೊಂಗಿಲ್ಲ ನಾವು. ನಾವು ಅಲ್ಲಿನ ಶೆರೆ ಮ್ಯಾಗ ತೊಗೋತೇವೆ. ಇಲ್ಲಾಂದ್ರೆ ಹಂಗೆ ಆಡಿಸ್ತೀವಿ.
ಒಂದ ಹೊಟ್ಟೆಗೆ ಹುಟ್ಲಿಲ್ಲ ಅಂದ್ರೂ ಒಂದೇ ದೇಹ ಎರಡು ಜೀವ, ಒಂದೇ ಜೀವ ಎರಡು ದೇಹ ಅಂತಾರಲ್ಲ, ಹಂಗ
ಹಾ ಹಾ ಬ್ರದರ್ ಫ್ರಮ್ ಎನದರ್ ಮದರ್ ಅಂತಾರಲ್ರಿ, ಹಂಗ್ರಿ?
ಒಂದ್ ದಿನಾನು ಮನಿಗೆ ಬರ್ಲಿಲ್ಲ ನಾವು, ಅಲ್ಲಿ ಊರಾಗಿರ್ತಾನ ನೀವು. ಒಂದ್ ದಿನಾನು ಮರಿ ನೋಡ್ಲಿ ಸಮಾಧಾನ ಇರಂಗಿಲ್ಲ ನಾವು. ದಿನಕ್ಕೆ ಒಂದ್ ಸತಿ ಎರಡು ಸತಿ ಬಂದ್ ಹೋಗ್ತಾನ. ಮರಿ ಮೇಲೆ ಅಷ್ಟು ಅಭಿಮಾನ ಐತನ.
ಮರಿ ಜೊತೆ ಭಾಳ ಒಡನಾಟ ಐತ್ರಿ ಅವ್ರಿಗೆ.
ಹಾ, ನಮ್ಮ ತಮ್ಮ ಇದ್ದಂಗ, ಸ್ವಂತ ತಮ್ಮ ಇದ್ದಂಗ ಅಂತ ನಾನು.
ಮರಿ ಅವರು ಆಡ್ಸ್ತಾರೇನ್ರಿ ಮರಿ?
ಹಾ, ಇಬ್ರು ಕೂಡ ಆಡ್ಸೋದು ಮರಿ.
ಇಬ್ರು ಕೂಡ ಆಡ್ಸ್ತಾರ?
ಇಬ್ರು ಕೂಡ ಆಡ್ಸೋದನ. ಈಗ ನೋಡ್ರಿ, ಸ್ವಲ್ಪ ನಮ್ಮ ಮನ್ಯಾನ ಮಂದಿ ಪರಿಚಯ ಆಯ್ತು ನೋಡ್ರಿ. ಇವ್ರು ನಮ್ಮ ಹೆತ್ತ ತಾಯಿ.
ಹಾ ರೀ.
ಪಾರ್ವತಿ ರಾಯಪ್ಪ ಬಿದ್ರಿ ಅಂತ ಹೇಳ್ರಿ. ಅವ್ರ ನಮ್ಮ ಅಕ್ಕ ರೀ.
ಹಾ ರೀ.
ಲಕ್ಕವ್ವ ಬಾಲಪ್ಪ ದುರ್ದಿನ ಅಂತ ಹೇಳ್ರಿ. ಆಕೆ ನಮ್ಮ ಅಕ್ಕನ ಮಗಳು ಸವಿತಾ ಅಂತ್ರಿ. ಆಕೆ ಅವ್ರ ನಮ್ಮ ಅಣ್ಣನ ಹಿಂತ್ರಿ ಲಕ್ಷ್ಮಿ ಅಂತ ಹೇಳ್ರಿ. ಅವ್ರ ನಮ್ಮ ಅಪ್ಪನ ತಂಗ್ರಿ.
ಹಾ ರೀ.
ನಮ್ಮ ಅತ್ತಿ ಸ್ವಾದ್ರ ಐತ್ರಿ. ಆಕೆ ನನ್ನ ಹೆಂತ್ರಿ.
Okay okay.
ಇವರೆಲ್ಲ ಎಲ್ಲಾರು ಅದಾರ್ ನೋಡ್ರಿ ಅದ್ರ ಅಭಿಮಾನಿಗಳು.
ಅಭಿಮಾನಿಗಳ್ರಿ ಎಲ್ಲ.
ಅವರೆಲ್ಲ ನಮ್ಮ ಅಯ್ಯಾರಿ.
ಹಾ ರೀ.
ಅವ್ ನಮ್ಮ ತಮ್ರಿ.
ಹಾ ರೀ.
ಚಿಗೋರಿ, ನಮ್ಮ ಅಣ್ಣನ ಮಕ್ಕಳ್ರಿ, ನಮ್ಮ ಮಗ ರೀ.
Okay okay.
ಇದು ನಮ್ಮ ಅಣ್ಣನ ಮಗ ರೀ. ಇವರೆಲ್ಲ ಗಿಡ್ಡನ್ ಸುಬ್ರಿ, ನಮ್ಮ ಅಕ್ಕನ ಮಗ ರೀ.
ಹಾ ರೀ.
ಇವರೆಲ್ಲ ನಮ್ಮ ಗಿಡ್ಡನ ಅಭಿಮಾನಿ.
ಅಭಿಮಾನಿಗಳ್ರಿ.
ಅಭಿಮಾನಿಗಳು ನೋಡ್ರಿ.
ಓಕೆ.
ಆ ಕಡೆ ಒಂದ್ ಹಿಡಿದ್ರಿ, ಅಲ್ಲಿ ನಮ್ಮ ಮಾಮನ ಕೂತ ನೋಡ್ರಿ ಟ್ರ್ಯಾಕ್ಟರ್ ಹತ್ರ.
ನಮಸ್ಕಾರ ರೀ ಮಾವರ.